ಹಾಯ್, ನಮಸ್ಕಾರ.
ಹೇಳ್ರಪ್ಪ, ಹೇಳ್ರು.
ನಾನು ನಿಮ್ಮ d devil. ಇವತ್ತು ನಾವು ಹೋಗ್ತಾ ಇದ್ದೀವಿ ಬೆಂಗಳೂರಿಂದ ಜಸ್ಟ್ 75 ಕಿಲೋಮೀಟರ್ ದೂರ ಇರುವ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೆ ಹೋಗ್ಬೇಕಾಗಿತ್ತು, ಇವನ್ ಮಾಡಿರೋ ಲೇಟ್ಗೆ ಇವಾಗ ಹೋಗ್ತಾ ಇದ್ವಿ. ಇವಾಗ ಟೈಮ್ ಬಂದು 6 ಗಂಟೆ.
ನನಗಂತೂ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ದಾರಿಲಿ ಹೋಗ್ಬೇಕಾದ್ರೆ ಈ ಬಿಲ್ಡಿಂಗ್ ನೋಡ್ಬಿಟ್ಟೆ. ಒಂದ್ ಸೈಡಿಂದ ನೋಡಿದ್ರೆ ನಾನು ನಮ್ಮ ದೇಶದಲ್ಲಿದ್ದೀನ ಅಂತ ಕನ್ಫ್ಯೂಸ್ ಆಗೋಯ್ತು. ನೋಡೋದು ಚೆನ್ನಾಗಿತ್ತು. ಅದಕ್ಕೆ ನಮ್ಮ ಮಚ್ಚನ್ ಕೇಳಿದ್ರೆ ನನ್ ನೋಡಿ ಅವನ ರಿಯಾಕ್ಷನ್ ಈ ಥರ ಇತ್ತು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ.
ಮಾತಾಡ್ಕೋತ ಹೊರಟ್ವಿ. ಹೋಗ್ಬೇಕಾದ್ರೆ ಅವನಿಗೆ ಅವಾಗ ಗೊತ್ತಾಯ್ತು, ಹಿಂಗ್ ಹೋದ್ರೆ ನಾವು ಇವತ್ತೇ ದೇವಸ್ಥಾನಕ್ಕೆ ಹೋಗ್ತೀವ ಅಂತ ಕೇಳ್ದ. ನಾನ್ ಬೇರೆ ಗಾಡಿ ಓಡ್ಸಕ್ ಬರುತ್ತಾ ಅಂತ ಕೇಳ್ಬಿಟ್ಟೆ. ಅದು ಕೊಯ್ತವ್ ನೋಡಿ ಹೆಂಗ್ ಹೋಯ್ತವನೆ. ಗಾಡಿಗೆ ಇವನ್ ಶರ್ಟೇ ಜಾಸ್ತಿ ಓಡ್ತಾ ಇತ್ತು. ಇನ್ನೇನ್ ದೇವಸ್ಥಾನ ಹತ್ರ ಬಂತು ಅಂತ ಹೇಳ್ದ. ಯಾವ ರೂಟಲ್ಲಿ ಹೋಗೋಣ ಅಂತ ಕೇಳಿದಕ್ಕೆ ನಾನು ಹಳ್ಳಿ ರೂಟೇ ತೋರಿಸ್ದೆ. ಯಾಕಂದ್ರೆ ನಮ್ಮೂರಿಗೆ ಹೋದಷ್ಟು ಫೀಲ್ ಆಗುತ್ತೆ, ನಮ್ಮೂರಲ್ಲಿ ಓಡಾಡ್ತಿರೋ ಹಾಗೆ ಫೀಲ್ ಆಗುತ್ತೆ. ನೀವ್ಯಾರಾದ್ರೂ ದೇವಸ್ಥಾನಕ್ಕೆ ಬರೋರಿದ್ರೆ ಹೈವೇಲಿ ಬರಬೇಡಿ, ಇದೇ ರೂಟಲ್ಲಿ ಬನ್ನಿ. ಸುತ್ತಮುತ್ತ ನೋಡೋಕೆ ಚೆನ್ನಾಗಿರುತ್ತೆ. ಗಾಡಿ ಓಡಿಸೋರ್ಗೂ ಬೋರ್ ಆಗಲ್ಲ. ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಬಂದು ಲೈನಲ್ಲಿ ನಿಂತ್ಕೊಂಡ್ವಿ. ಜನ ಕಡಿಮೆ ಇದ್ರು, ದರ್ಶನ ಮಾಡ್ಕೊಂಡ್ವಿ.
ತಾಯಿ ಕಣಿವೆ ಕಬ್ಬಾಳಿ, ಜಾಣೆ ಮಾಯ್ಕಾತಿ ಕಬ್ಬಾಳೆ.
ದರ್ಶನ ಮುಗಿಸ್ಕೊಂಡು ಹೊರಟ್ವಿ ಮನೆಗಲ್ಲ. ಕನಕಪುರದಿಂದ 30 ಕಿಲೋಮೀಟರ್ ದೂರದಲ್ಲಿ ಒಂದು ಫಾಲ್ಸ್ ನೋಡಿದ್ವಿ. ಇನ್ನೇನು ಟೈಮ್ ಆಗಿರ್ಲಿಲ್ವಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ನಾವು ಗೂಗಲ್ ಮ್ಯಾಪ್ ನೋಡ್ಕೊಂಡೇ ಹೋಗ್ತಾ ಇದ್ವಿ, ಯಾಕಂದ್ರೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಚೆನ್ನಾಗಿರೋ ಪ್ಲೇಸ್ ಇತ್ತು ಅಂದ್ರೆ ನಾವು ಎಲ್ಲಿ ಬೇಕಾದ್ರೂ ಹೋಗ್ತೀವಿ, ಎಷ್ಟು ದೂರ ಇದ್ರೂ ಪರವಾಗಿಲ್ಲ, ನೋಡೋಗಂಟ ನಮಗೆ ಸಮಾಧಾನನೇ ಇರಲ್ಲ. ಇನ್ನೇನು ಆ ಊರ ಹತ್ರಕ್ಕೆ ಬಂದ್ವಿ. ಊರಿಂದ 2-3 ಕಿಲೋಮೀಟ್ರು ಮುಂದೆ ಬರಬೇಕು. ಅದಾದ್ಮೇಲೆ ಬೈಕ್ ನಿಲ್ಸಿ ಹೋಗ್ಬೇಕು. ದಾರಿ ಚೆನ್ನಾಗಿದೆ, ಬೈಕ್ ತೊಗೊಂಡು ಹೋಗ್ಬೋದಲ್ಲ ಅಂತ ನೀವು ಕೇಳ್ಬೋದು. ಬೈಕ್ ತೊಗೊಂಡೇನೋ ಹೋಗ್ಬೋದು, ರಿಟರ್ನ್ ಬರ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ ಮುಂದೆ. ಆ ಊರಿಂದ ಬರ್ಬೇಕಾದ್ರೆ ಜನ ಹೇಳಿದ್ರು, ಪಕ್ಷಿಗಳಿಗೆ ಕುಡಿಯಕ್ಕೆ ನೀರಿಲ್ಲ, ಇನ್ನು ನಿಮ್ಗೆ ಎಲ್ಲಿ ಸಿಗುತ್ತೆ ಫಾಲ್ಸಲ್ಲಿ ನೀರು ಹೇಳಿದ್ರು. ಆದರೂ ನಾವು ಇಲ್ಲಿವರೆಗೆ ಬಂದು ನೋಡ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇಲ್ಲಿವರೆಗೂ ನಮ್ಗೇನು ಅನ್ಸ್ಲಿಲ್ಲ, ಮುಂದೆ ಬರ್ತಿದ್ದಂಗೆ ಗೊತ್ತಾಗಿದ್ದು. ಸುತ್ತ ಕಾಡು, ಗಾಡಿ ಮಧ್ಯದಲ್ಲಿ ಒಳಗಡೆ ಹಿಡಿಬೇಕಿನ್ನು.
ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಅವನ್ನ.
ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಂದಕ್ಕೆ ಬಂದ್ರೆ ಮಚ್ಚ ಎತ್ತು ಬಿಡಬೇಡ.
ನಾವೇನೋ ನಿಧಾನಕ್ಕೆ ನಡ್ಕೊಂಡು ಹೋಗೋಣ ಅಂದ್ರೆ ಅದಾಗೆ ಓಡಿಸ್ತಾ ಇತ್ತು. ಅದರಲ್ಲೂ ಸುತ್ತ ಕಾಡು, ಒಬ್ರು ಮನುಷ್ಯರಿಲ್ಲ. ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಅಷ್ಟು ದೂರಿಂದ ಬಂದು ಇದು ನೋಡ್ಕೊಂಡು ಹೋಗ್ಲೇಬೇಕು ಅಂತ ನಾವು ಹೊರಟ್ವಿ. ನೋಡ್ಬೇಕು ಅಂತ ನಾವು ಸ್ಪೀಡಾಗಿ ಇಳಿಸ್ಬಿಟ್ಟು ಹೊರಟ್ವಿ. ನೋಡೋಕೇನೋ ತುಂಬ ಚೆನ್ನಾಗಿದೆ ಪ್ಲೇಸು. ಇದು ಮಳೆ ಟೈಮಲ್ಲಿ ಬರಬೇಕು, ಇನ್ನೂ ಸಖತ್ತಾಗಿರುತ್ತೆ. ನನಗೂ ದಾರಿ ಗೊತ್ತಿರಲಿಲ್ಲ. ಸುಮ್ಮನೆ ಹಂಗೆ ನಮ್ಮ ಚಿನ್ನೆ ಗೊತ್ತಿರೋ ಥರ ನಾನೇ ತೋರಿಸ್ತಾ ಇದ್ದೆ. ಯಾಕಂದ್ರೆ ಇವನು ಅರ್ಧ ದಾರಿಗೆ ಹೋಗ್ಬಿಡ್ತೇನೆ ಅನ್ಕೊಂಡು ಸುಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದೆ ಹಂಗೆ. ನಾವಿನ್ನೂ ಹೋಗ್ತಾನೆ ಇದ್ವಿ, ಆದ್ರೆ ಅದು ಫಾಲ್ಸ್ ಎಲ್ಲಿದೆ ಅಂತಾನೂ ಗೊತ್ತಾಗ್ತಿರ್ಲಿಲ್ಲ. ಯಾಕಂದ್ರೆ ನೀರೇ ಬಿಡ್ತಾ ಇರ್ಲಿಲ್ಲ, ಎಲ್ಲಿಂದ ಗೊತ್ತಾಗ್ಬೇಕು ಫಾಲ್ಸ್ ಎಲ್ಲಿದೆ ಅಂತ. ಅಂತೂ ಇಂತೂ ಫಾಲ್ಸು ಹುಡುಕಿದ್ವಿ. ಫಾಲ್ಸ್ ಸಿಕ್ತು ಅಂತೀರಾ, ನೀರಿಲ್ಲ ಅಂತ ಕೇಳ್ತೀರಾ?
ಅಪ್ಪ, ಬೆಳ್ ಬೆಳಗ್ಗೆ ಒಂದ್ ನೈಟಿ ಕೊಡ್ಸದ್ಲ ಅಂತ ಕುಡ್ಕೊಂಡ್ ಮನಿಕತ್ತೀವಿ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನಾಯ್ತಪ್ಪ ಇಲ್ಲಿ?
ನಾವು ಸುತ್ತಮುತ್ತ ಎಲ್ಲ ಕಡೆನೂ ಹುಡುಕಿದ್ವಿ, ಪಕ್ಷಿ ಕುಡಿಯೋಕೆ ನೀರಿರ್ಲಿಲ್ಲ. ಇನ್ನೇನೆಲ್ಲ ನೋಡಿದ್ವಿ ಅನ್ಕೊಂಡು ಹೊರಟ್ವಿ. ಹೋಗ್ಬೇಕಾದ್ರೆ ಹೆಚ್ಚಿಗೆ ಗೊತ್ತಾಗಿದ್ದು, ಇಳಿಬೇಕಾದ್ರೆ ಏನೋ ಅನಿಸ್ಲಿಲ್ಲ, ಹತ್ಬೇಕಾದ್ರೆ ಕಷ್ಟ ಆಗಿದ್ದು. ಅದರಲ್ಲೂ ಬಿಸಿಲಂತೂ ಕೇಳ್ಬಾರ್ದು ಅಷ್ಟಿತ್ತು. ಇದು ಫಾಲ್ಸ್ ಆದ್ರೆ ಎನಿ ಟೈಮ್ ನೀರಿರಲ್ಲ, ಮಳೆಗಾಲದಲ್ಲೇ ಇರೋದು. ನೀವೇನಾದ್ರೂ ಇಲ್ಲಿ ಬರ್ಬೇಕಾದ್ರೆ ಆಗಸ್ಟಲ್ಲೇ ಬನ್ನಿ, ನೋಡೋಕ್ ಜಾಗ ತುಂಬಾ ಚೆನ್ನಾಗಿದೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.